Hi friends, welcome back to serial Sante. Kaveri Kannada medium ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್, ಶುಕ್ರವಾರದ ಸಂಪೂರ್ಣ ಸಂಚಿಕೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಕಾವೇರಿನ ಕರ್ಕೊಂಡು ಬರ್ತಾ ಇರ್ತಾನೆ. ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಕೈ ಮುಗಿದು ಬರ್ತಾ ಇರಬೇಕಾದ್ರೆ ಕಾವೇರಿ ಅಗಸ್ತ್ಯನಿಗೆ ಹೇಳ್ತಾಳೆ, ಸರ್ ನಾನು ಮತ್ತು ಅನಿಕಾ ಮೇಡಮ್ ಮದುವೆ ಮುಗಿಯೋವರೆಗೂ ಬರೋದಿಲ್ಲ, ಅತ್ತೆಗೆ ಮಾತು ಕೊಟ್ಟಿದ್ದೀನಿ ಅಂದರೆ ನಿಮ್ಮ ಗಂಡ ಕರೀತಾ ಇರೋದು ಅಂತ ಹೇಳ್ತಾನೆ. ಇಲ್ಲ ಸರ್, ಮಾತು ಕೊಟ್ಟಿದ್ದೀನಲ್ವಾ ಅಂದರೆ ದೇವ್ರು ಎರಡು ಚಾನ್ಸ್ ಕೊಡ್ತಾನೆ ಅಂತ ಹೇಳಿ ಒಂದು ಎಕ್ಸಾಂಪಲ್ ಕೂಡ ಕೊಡ್ತಾನೆ. ಆಗ ಒಳ್ಳೇದ್ರ ಬಗ್ಗೆನೇ ಹೇಳ್ತಾಳೆ. ಹಾಗಾದರೆ ನಾನು ಒಳ್ಳೇದಕ್ಕೆ ಕರೀತಾ ಇರೋದು, ಬಾ ಹೋಗೋಣ ಅಂತ ಕರೀತಾರೆ. ಹಾಗೆಯೇ ಅಗಸ್ತ್ಯಗೆ ಬಂದಿಲ್ಲ ಅಂತ ವೃಂದ ವೆಯ್ಟ್ ಮಾಡ್ತಾ ಇರ್ತಾಳೆ. ವಿವೇಕ್ ಕೂಡ ಅನಿಕಾಳಿಗೆ ನನ್ನ ಸಿಸ್ ನನ್ನ ಏನು ಹೇಳಿದ್ರು ಅದು ಕರೆಕ್ಟಾಗೇ ಇರುತ್ತೆ ಅನಿಕಾ, ನೀನೇ ಆರ್ಗ್ಯೂ ಮಾಡಿದ್ದು ಅಂತ ಕೂಡ ಹೇಳ್ತಾನೆ. ಹಾಗೆ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ನನಗೆ ಕಾಫಿ ತಂದು ಕೊಟ್ಬಿಡು ನನ್ನ ರೂಮ್ಗೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಅಂಬಿಕಾ ಹೊರಟೋಗ್ತಾಳೆ. ಹಾಗೆ ಒಡವೆ ಎಲ್ಲ ನೋಡ್ತಾ ಇರ್ತಾರೆ. ಪ್ರತಿಯೊಂದು ಒಡವೆನೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಒಂದು ನೆಕ್ಲೆಸ್ ಮಾತ್ರ ಇದು ಅತ್ತೆ ನಿನಗೋಸ್ಕರ ಸ್ಪೆಷಲಾಗಿ ಮಾಡಿಸಿದ್ದಾರೆ ಅಂತ. ಹಾಗೆ ಅನಿಕಾ ಬಂದು ಕತ್ತತ್ರ ತಾಳಿ ಇಟ್ಕೊಂಡು ತೋರಿಸ್ತಾಳೆ. ಹಾಗೆ ಇಬ್ಬರೂ ಪ್ರೀತಿಯಿಂದ ಸ್ಮೈಲ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಹಾಗೆ ವೃಂದ ಕೇಳ್ತಾಳೆ, ಮಾವ ಇನ್ನು ಅಗಸ್ತ್ಯ ಅವ್ರು ಬಂದಿಲ್ಲ, ಏನೋ ತರಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರಲ್ವ ಅಂತ ಹೇಳಿದ್ರೆ, ಆ ಹೂ ಅನ್ನೋಷ್ಟರೊಳಗಾಗಿ ಬಂದೇ ಬಿಡ್ತಾನೆ. ಅದು ಬಂದೇ ಬಿಟ್ನಲ್ಲ ಅಗಸ್ತ್ಯ ಅಂದರೆ, ಅಗಸ್ತ್ಯ ಎಲ್ಲೋಗಿದ್ರಿ ನೀವು ಅಂತ ಹೇಳಿ ಅಲ್ಲಿಗೆ ಬರೋಷ್ಟರೊಳಗಾಗಿ ಕಾವೇರಿ ಕಾಣಿಸ್ಕೊತಾಳೆ. ಆಗ ಎಲ್ಲರೂ ಜೋರು ಮಾಡ್ತಾರೆ, ಯಾಕೆ ಬಂದೆ ನೀನು ಅಂತ. ಅನಿಕಾ ಕೂಡ ಡ್ರಾಮಾ ಕ್ವೀನ್, ನೀನು ಯಾಕೆ ಬಂದೆ ಅಂತ ಕೂಡ ಕೇಳ್ತಾಳೆ. ರವಿನೂ ಬೈತಾರೆ. ಹಾಗೆ ಅತ್ತೆ ಮುಂದೆನೇ ತುಂಬಾ ಮಾತಾಡ್ತಾನೆ ಇರ್ತಾರೆ. ಹಾಗೆ ಅಂಬಿಕಾಗೆ ವಾರ್ನಿಂಗ್ ಕೂಡ ಕೊಡ್ತಾರೆ. ಪಮ್ಮಿ ಅಜ್ಜಿ ಬಂದು ಅಂಬಿಕಾ ಸ್ವಲ್ಪ ನೋಡ್ಕೊಂಡು ಮಾತಾಡು ಅಂತ, ಇವಳೇನಾದರೂ ಮನೇಲಿದ್ದರೆ ನಾನಂತೂ ಇರೋದಿಲ್ಲ ಹಾಗೆ ಹೀಗೆ ಅಂತ ಎಲ್ಲರೂ ಹೇಳ್ತಾ ಇರಬೇಕಾದ್ರೆ ವೃಂದ ತುಂಬ ಮಾತಾಡ್ತಾ ಇರ್ತಾಳೆ. ವೃಂದಾಗೆ ಅಜ್ಜಿ ವಾರ್ನಿಂಗ್ ಕೂಡ ಕೊಡ್ತಾರೆ. ಏನಪ್ಪ ಅಂದರೆ ನೀನಿನ್ನ ಈ ಮನೆ ಸೊಸೆ ಆಗಿಲ್ಲ ಅಂತಾನೆ. ಹಾಗೆ ಅಗಸ್ತ್ಯನ ಕತ್ತಿನ ಪಟ್ಟಿ ಹಿಡ್ಕೊಂಡು ಏನಕ್ಕೆ ಕರ್ಕೊಂಬಂದೆ ಅಗಸ್ತ್ಯ, ನೀನು ನನ್ನ ಇಷ್ಟ ಕಷ್ಟಗಳನ್ನ ಅರ್ಥ ಮಾಡ್ಕೊಬೇಕು ತಾನೇ, ನನಗೆ ಅವಳಂದರೆ ಇಷ್ಟ ಇಲ್ಲ, ಆದರೂ ನೀನು ಏನಕ್ಕೆ ಅವಳನ್ನ ಕರ್ಕೊಂಬರ್ತೀಯ ಅಂದರೆ ನಾನು ಯಾರನ್ನ ಯಾಕೆ ಹೇಳಿ ಕರ್ಕೊಂಬರಬೇಕು ಅಂತ ಹೇಳಿ ಜೋರಾಗಿ ಇದು ಮಾಡ್ತಾನೆ. ಹಾಗೆಲ್ಲರೂ ಶಾಕ್ ಕೂಡ ಆಗ್ತಾರೆ. ಹಾಗೆಯೇ ಅಜ್ಜಿ ಬಂದು ನಾನೇ ಹೇಳಿದ್ದು ಅವಳನ್ನ ಕರ್ಕೊಂಬರೋದಕ್ಕೆ, ನೀವೆಲ್ಲ ಮದುವೆಗಳಲ್ಲಿ ಇದರಲ್ಲಿ ಬ್ಯುಸಿ ಇರ್ತೀರ, ನನ್ನ ಯಾರು ನೋಡ್ಕೊತಾರೆ, ನಂಗೆ ಅಲ್ಲಿ ಇಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತ. ಆಗ ಅಂಬಿಕಾ ಹೇಳ್ತಾಳೆ, ಅತ್ತೆ ನಿಮಗೇನು ಈಗ ಒಬ್ಬ ನರ್ಸ್ನ ಅಪಾಯಿಂಟ್ ಮಾಡೋಣ, ಆದರೆ ಇವಳು ಮಾತ್ರ ಇಲ್ಲಿ ಬೇಡ ಅಂತಲೇ ಹೇಳ್ತಾರೆ. ಹಾಗೆ ಅನಿಕಾ ಕೂಡ ನನಗೆ ಇವಳಿದ್ರೆ ಇಷ್ಟ ಇಲ್ಲ, ನೆಮ್ಮದಿಯಾಗಿ ಮದುವೆ ಆಗೋಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾಳೆ. ಆಗ ಅವರಪ್ಪ ಹೇಳ್ತಾರೆ, ಅವಳಿದ್ರೆ ನಿಮಗೇನು ಇದು, ಇನ್ನು ನಮಗೆ ಟೆನ್ಷನ್ ಕಡಿಮೆ ಆಗುತ್ತೆ, ಪ್ರತಿಯೊಂದನ್ನು ಮುಂದೆ ಹಾಕ್ಕೊಂಡು ಕೆಲಸನ ಅವಳೇ ಮೇಲೆ ಹಾಕ್ಕೊಂಡು ಮಾಡ್ತಾಳೆ, ನಮಗಿನ್ನ ಟೆನ್ಷನ್ ಕಡಿಮೆ ಆಗುತ್ತೆ ಅಂತ ಕೂಡ ಹೇಳ್ತಾನೆ. ಆದರೆ ಕೇಳೋದೇ ಇಲ್ಲ. ಹಾಗೆ ಪಮ್ಮಿ ಅಜ್ಜಿ ಬಂದು ಅವಳೇನಾದರೂ ಇರಲ್ಲ ಅಂದರೆ ನಾನು ಮನೆ ಬಿಟ್ಟು ಆಚೆ ಹೋಗ್ತೀನಿ ಅಂತ ಹೇಳಿ ಬಾ ಕಾವೇರಿ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಅನಿಕಾ ಓಡ್ ಬಂದ, ಅಜ್ಜಿ ನನಗೆ ಅವಳಿಲ್ಲ ಅಂದರೆ, ಅವಳು ಇಲ್ಲ ಅಂದರೆ ನಾನು ನೆಮ್ಮದಿಯಾಗಿರ್ತೀನಿ, ಅವಳು ನನಗೆ ಇಷ್ಟ ಇಲ್ಲ ಅಂದರೂ ಕೂಡ ನೀನು ಒಳಗಡೆ ಕರ್ಕೊಂಬಂದಿದ್ಯಲ್ಲ, ಅದರಲ್ಲಿ ಬೇರೆ ಇವಾಗ ಹೊಸಾದು ಬೇರೆ ಸ್ಟಾರ್ಟ್ ಮಾಡಿದ್ಯಾ, ಮನೆ ಬಿಟ್ಟು ಹೋಗ್ತೀನಿ ಅಂತ ಅಂತ ಹೇಳ್ತಾ ಇರ್ಬೇಕಾದ್ರೆ ವಿವೇಕ್ ಕೂಡ ಮಾತಾಡ್ತಾನೆ. ವಿವೇಕ್ಗೆ ಮಾವ ವಾರ್ನಿಂಗ್ ಕೂಡ ಕೊಡ್ತಾರೆ, ನಮ್ಮಮ್ಮ ಮುಂದೆ ವಾಯ್ಸ್ ರೇಸ್ ಮಾಡಿ ಮಾತಾಡಬೇಡ ವಿವೇಕ್ ಅಂತ. ಹಾಗೆ ಕಾವೇರಿ ಬಂದು ತುಂಬ ಸೈಲೆಂಟಾಗಿರ್ತಾಳೆ. ಕಾವೇರಿಗೆ ತುಂಬಾ ಅವಮಾನ ಮೇಲೆ ಅವಮಾನ ಮಾಡ್ತಾನೆ ಇರ್ತಾರೆ. ಇದನ್ನೆಲ್ಲ ನೋಡ್ಕೊಂಡು ಅಗಸ್ತ್ಯ ಸುಮ್ಮನೆ ಸುಮ್ಮನೆ ಇರೋದಕ್ಕಾಗೋದಿಲ್ಲ, ಹೇಳೋಕ್ಕೂ ಆಗೋದಿಲ್ಲ. ಸಿಸ್ ಮದುವೆ ಮುಗಿಲಿ ಅಂತ ವೆಯ್ಟ್ ಮಾಡ್ತಾ ಇರ್ತಾನೆ. ಅಷ್ಟರೊಳಗಾಗಿ ಬಂದು ವೃಂದ ಅಣ್ಣನಿಗೆ ಇದು ಕೂಡ ಹೇಳ್ತಾಳೆ, ಇವಾಗ ನಿನ್ನ ಮದುವೆ ದಿನನೇ ನನ್ನ ಮದುವೆನೂ ಅಗಸ್ತ್ಯನ ಮದುವೆ ಆಗಬೇಕು, that is final ಅಂತ ಕೂಡ ಹೇಳಿ ಅಣ್ಣನ್ನ ಅಲ್ಲಿಗೆ ಲಾಕ್ ಮಾಡ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದು ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. Thank you so much. ಮತ್ತೊಂದು ವೀಡಿಯೋಸ್ ನಾನು ನಿಮಗೆ ಸಿಗ್ತೀನಿ. Thank you, bye bye.